ನೇಹಾ ಹತ್ಯೆ ಪ್ರಕರಣವನ್ನ ತಿರುಚುವಂತ ಪ್ರಯತ್ನ ನಡೀತಾ ಇದೆ ಅಂತ ಅರವಿಂದ ಬೆಲ್ಲದ್ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ವಿದ್ಯಾರ್ಥಿನಿ ನೇಹಾ ಹತ್ಯೆ ಪ್ರಕರಣ ತಿರುಚುವ ಪ್ರಯತ್ನ ಆಗ್ತಾ ಇದೆ, ಸರ್ಕಾರದ ಕುಮ್ಮಕ್ಕಿನಿಂದ ಪೊಲೀಸ್ ಇಲಾಖೆ ತಿರುಚುವ ಪ್ರಯತ್ನ ಮಾಡಿದೆ ಅಂತ ಹೇಳಿ ಈ ರೀತಿಯಾಗಿ ಗಂಭೀರ ಆರೋಪವನ್ನು ಮಾಡಿದ್ದಾರೆ ವಿಧಾನಸಭೆ ವಿಪಕ್ಷದ ಉಪನಾಯಕ ಅರವಿಂದ ಬೆಲ್ಲದ್. ಪೊಲೀಸರು ಆರೋಪಿಯನ್ನ ಬಂಧಿಸಿ ಮೊಬೈಲ್ ಅನ್ನ ವಶಕ್ಕೆ ಪಡೆದಿದ್ದಾರೆ. ಆದರೆ ಆತನ ಫೋನ್ನಲ್ಲಿದ್ದ ಚಿತ್ರಗಳು ಹೇಗೆ ವೈರಲ್ ಆದವು? ಈ ಬಗ್ಗೆ ಸರ್ಕಾರವು ಸ್ಪಷ್ಟೀಕರಣ ನೀಡಬೇಕು ಅಂತೇಳಿ ಒತ್ತಾಯಿಸಿದ್ದಾರೆ. ವಿದ್ಯಾರ್ಥಿನಿ ನೇಹಾ ಹಿರೇಮಠ ಹತ್ಯೆ ಪ್ರಕರಣವನ್ನ ಸರ್ಕಾರದ ಕುಮ್ಮಕ್ಕಿನಿಂದ ಪೊಲೀಸ್ ಇಲಾಖೆ ಈ ಪ್ರಕರಣವನ್ನ ತಿರುಚುವಂತ ಪ್ರಯತ್ನ ಮಾಡ್ತಿದೆ ಅಂತೇಳಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ.
ನಾನು ಕೂಡ ವಿಡಿಯೋ ಮತ್ತು ಆ ಸ್ಟೇಟಸ್ ಅನ್ನ ನೋಡಿದೆ. ಆ ಕೆಲವು ಹುಡುಗರು ಆ ಸ್ನೇಹ ಹಿರೇಮಠನ ಮರ್ಡರ್ ಏನಾಗಿದೆ, ಆ ದುಷ್ಕೃತ್ಯ ಆಗಿದ್ದ ಸರಿ ಅನ್ನೋ ರೀತಿ ವಿಡಿಯೋ ಮಾಡಿ, ಅದು ಇದೇನು ಜಸ್ಟಿಸ್ ಫಾರ್ ಲವ್ ಅಂದ್ರ ಸ್ನೇಹ ಹಿರೇಮಠನ ಮರ್ಡರು ಒಂದು ಲವ್ಗೆ ಜಸ್ಟಿಸ್ ಕೊಟ್ಟಿದೆ ಅನ್ನುವಂತ ಸ್ಟೇಟಸ್ ಅನ್ನು ಇಟ್ಕೊಂಡು ಮಾಡಿದ್ರು. ಅದನ್ನ ಪೊಲೀಸರು ಹಿಡಿದಾರ. ಪೊಲೀಸರಿಗೆ ನಾವು ಸ್ಟ್ರಿಕ್ಟ್ ಆಗಿ ಹೇಳಿದ್ದೇವೆ, ಅವ್ರ ಮೇಲೆ ಕಠಿಣವಾದ ಕಾನೂನು ಕ್ರಮ ತೆಗೆದುಕೊಳ್ಬೇಕಂತ ಹೇಳಿ. ಹಿರಿಯ ಅಧಿಕಾರಿಗಳು ಕೂಡ ಅದನ್ನ ನಾವು ಹೇಳಿದ್ದೇವೆ, ಕಠಿಣವಾದ ಕಾನೂನು ಕ್ರಮ ತೆಗೆದುಕೊಳ್ರಿ, ಕೇವಲ ಅವ್ರ ಮೇಲಲ್ಲ, ಈ ರೀತಿಯ ಯಾವ ಶಕ್ತಿಗಳದಾವ ಅವರೆಲ್ಲರ ಮೇಲೂ ಆಕ್ಷನ್ ತೆಗೆದುಕೋಬೇಕಂತ ಮತ್ತೊಮ್ಮೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಈ ರೀತಿಯ ಶಕ್ತಿಗಳಿಗೆಲ್ಲ ಧೈರ್ಯ ಬಂದೈತೆ. ಈಗ ನೋಡ್ರಿ, ಅದು ಮೊನ್ನೆ ಮರ್ಡರ್ ಆಗೈತಿ, ಮರ್ಡರ್ ಆಗಿದ್ದ ಸರಿ ಅನ್ನುವಂತ ಜಸ್ಟಿಫಿಕೇಶನ್ ಮಾಡುವಂತ ಸ್ಟೇಟಸ್ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಪಬ್ಲಿಸೈಸ್ ಮಾಡ್ತಾರಂತಂದ್ರ ಎಷ್ಟು ಧೈರ್ಯ ಅಂದ್ರ ಕಾಂಗ್ರೆಸ್ ಸರ್ಕಾರ ಮತೀಯ ಶಕ್ತಿಗಳ ಮೇಲೆ, ಈ ಮತಾಂಧರ ಮೇಲೆ ನಾವು ಯಾವ್ದೇ ರೀತಿಯ ಆಕ್ಷನ್ ತೆಗೆದುಕೊಳ್ಳುವುದಿಲ್ಲ ಅನ್ನೋಂಥ ಕಾನ್ಫಿಡೆನ್ಸ್ ಈ ಶಕ್ತಿಗಳಿಗೆ ಅಷ್ಟು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.